ಸರ್, ನನ್ನ ಪ್ರಕಾರ ವಯಸ್ಸು ತುಂಬ ಸಣ್ಣ ವಯಸ್ಸು ನಿಮಗೆ ಸರ್. ಒಳ್ಳೆ ರಾಜಕಾರಣಿ ಮಾತಾಡ್ದಂಗೆ ಮಾತಾಡ್ತೀರಿ ಸರ್. ಪೊಲಿಟಿಕಲ್ಗೆ ಏನಾರು ಎಂಟ್ರಿ ಕೊಡ್ತಾರೆ ಎಲ್ಲಿ? ಅದೇನಾರು ಲಿಂಕ್ ಇದೆಯಾ ಹೆಂಗೆ ನಿಮಗೆ ಅಂತ ಹೇಳಿ?
ಪಾಲಿಟಿಕ್ಸ್ ಎಲ್ಲ ನಮ್ಮ ತಂದೆಗೆ ಮೇಡಮ್, ಅವರೊಂದು 25 ವರ್ಷದಿಂದ ಇದ್ದಾರೆ, ನಾವು ದೂರ ಪಾಲಿಟಿಕ್ಸಿಂದ.
ಅದೇ
ಬಟ್ ಏನಂದರೆ ನೋಡಿರ್ತೀವಲ್ಲ ನಮ್ಮ ತಂದೆ ಮಾತಾಡೋದಲ್ಲ, ನನಗೆ ಅಷ್ಟೆ.
ಲಿಂಕ್ ಇದೆ, ಅಪ್ಪ ಮಾತಾಡ್ತಾರೆ. ಹಾಂ ಸೊ ಆಸೆ ಇಲ್ಲ ಖಂಡಿತ ಮುಂದಿನ ದಿನಗಳಲ್ಲಿ ಆ ಥರ ಹೋಗೋದು.
ಇಲ್ಲ ಇಲ್ಲ ಇಲ್ಲ, ದೇವರಾಣೆಗೂ ಇಲ್ಲ madam.
Okay sir, Landlord cinema ಅಂತ ಬಂದಾಗ ನಾನು ಆಗಲೇ ಹೇಳ್ತಾ ಇದ್ದೆ, ಇದು ಹಿಸ್ಟರಿ ಕ್ರಿಯೇಟ್ ಮಾಡುವಂತಹ ಸಿನಿಮಾ. ಜನ ಇದನ್ನು ಪ್ರೀತಿಯಿಂದ ಒಪ್ಕೊಳ್ತಾರೆ, ಅಪ್ಕೊಳ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತುಣುಕುಗಳು ಜನ ಮೆಚ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಕಾಮೆಂಟ್ಗಳಿದ್ದಾವೆ. ಮೊನ್ನೆ ರಿಲೀಸ್ ಆದಂಥ ನಿಂಗವ ನಿಂಗವ ಹಾಡು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ರಚಿತಾ ರಾಮ್ ಅವರ ಲುಕ್ಕನ್ನು ಜನ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಒಪ್ಕೊಂಡಿದ್ದಾರೆ. ಇದೆಲ್ಲವನ್ನು ನೀವು ಪ್ರೊಡ್ಯೂಸರಾಗಿ ಕೂತ್ಕೊಂಡು ನೋಡುವಾಗ ಏನು ಅನ್ಸುತ್ತೆ ಅಂತ ಹೇಳಿ?
ಅದೇ ಮೇಡಮ್, ಒಬ್ಬ ಪ್ರೊಡ್ಯೂಸರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಅದೇ. ನಮಗೆ ಈ ಡೈರೆಕ್ಟ್ರು ಬಂದು ಕತೆ ಹೇಳ್ತಾರೆ, ನಮಗೆ ಹೇಳುವಾಗ ಏನಂದರೆ ನಾವು ಇಮ್ಯಾಜಿನೇಷನ್ ಮಾಡ್ಕೊತೀವಿ ಅಷ್ಟೇ. ಫಸ್ಟ್ ಸ್ಟೆಪ್ ಅದೇ ಅಲ್ವಾ.
ಹೌದು.
ಇವಾಗ ಯಾರೋನೊಬ್ರು ಬಂದು ಕತೆ ಹೇಳಿದಾಗ ಇಮ್ಯಾಜಿನ್ ಮಾಡ್ಕೊತೀವಿ, ಬಟ್ ಆ ಇಮ್ಯಾಜಿನೇಷನ್ ನಮಗೆ ಅದು ರೀಚ್ ಆದಾಗ ಅದು ತುಂಬ ಖುಷಿ ಕೊಡುತ್ತೆ. ಸೊ ನಾವೇನು ಅಂದರೆ ಡೈರೆಕ್ಟ್ ಇಮ್ಯಾಜಿನ್ ಮಾಡ್ಕೊಂಡು ಅಂತ ಹೇಳಿ ನಮ್ಮ ಓನ್ ವೇಸಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ. ಸೊ ಅದಕ್ಕಿಂತ 10 ಟೈಮ್ಸ್ ತುಂಬ ಚೆನ್ನಾಗಿ ಬಂದಿದೆ.
ಓಕೆ,
ಬಟ್ ಏನಂದರೆ ಮೇಡಮ್, ಅದೇ ತುಂಬ ಖುಷಿ ಆಗ್ತಾಯಿದೆ. ಇವಾಗ ಪ್ರೊಡ್ಯೂಸರ್ ಸ್ವಲ್ಪ ಸ್ಯಾಟಿಸ್ಫೈಡ್ ಮೂಡಲ್ಲಿದ್ದೀವಿ ನಾವು.
ಸೂಪರ್ ಸರ್. ಇಡೀ ಚಿತ್ರತಂಡದ ವರ್ಕ್ ಬಗ್ಗೆ ಹೇಳೋದಾದ್ರೆ ಯಾರ್ಯಾರು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ ಈ ಸಂದರ್ಭ?
ನನ್ನ ಎಸ್ಪೆಷಲಿ ಫಸ್ಟ್ ಟೆಕ್ನಿಷಿಯನ್ಸ್ನ ನಾನು ನೆನೆಸ್ಕೊತೀನಿ ಮೇಡಮ್. ನಮ್ಮ ಡೈರೆಕ್ಟ್ರು ಜಡೇಶ್ ಅವರು, ನಮ್ಮ Swami cameraman, DOP, art director Ravi sir, ಇವರು 3 ಜನದಿಂದ ಸಿನಿಮಾ ನಿಂತಿದೆ ಮೇಡಮ್. ಯಾಕೆ ಅಂದರೆ ನಮ್ಮದು ಪ್ರತಿ ಸೀನ್ಸ್ ಬಂದು ಸೆಟ್ಸ್ 1980s period ಆಗಿದೆ. ನಾವೆಲ್ಲೂ ಓಪನ್ ಲೈವ್ ಲೊಕೇಶನ್ ಮಾಡೋಕ್ಕಾಗಲ್ಲ, ಎಲ್ಲ ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲೇ ಮಾಡಬೇಕು.
ಮಾಡಂಗಿಲ್ಲ, ಹೌದು.
ಸೊ ನಾವು ಅದನ್ನು ಅಚೀವ್ ಮಾಡೋಕ್ಕೆ ಆರ್ಟ್ ಡೈರೆಕ್ಟ್ರ್ ಬೇಕು. ಆರ್ಟ್ ಡೈರೆಕ್ಟ್ರ್ ಹಾಕಿದ ಸೆಟ್ನ ಒಳ್ಳೆ ಫ್ರೇಮ್ಸಲ್ಲಿ ತೋರ್ಸೋಕೆ ನಮ್ಮ ಕ್ಯಾಮ್ರಾಮನ್, ಇವ್ರಿಗೆಲ್ಲ ಕ್ಯಾಪ್ಟನ್ ನಮ್ಮ director. So day night day night ಕೆಲಸ ಮಾಡಿದ್ರು ಮೇಡಮ್. ಅಂದರೆ ಅದು ಯಾವ ಥರ ಇತ್ತು, ಕೆಲಸನೂ ಬೇಗ ಮುಗಿಬೇಕು, ಪ್ರೊಡ್ಯೂಸರ್ಗೂ ಬರ್ಡನ್ ಆಗಬಾರ್ದು. ಅಂದರೆ ನಮ್ಗೆ ಒಂದು ದಿವಸಕ್ಕೂ ಅವ್ರ ಕಡೆಯಿಂದ ನಮಗೆ ತೊಂದರೆ ಅನ್ನೋದೇ ಆಗಿಲ್ಲ. ಸಿನಿಮಾ ಅವ್ರಿಗೆ ಇಂಟೆನ್ಷನ್ ಬೇಗ ಮುಗಿಸ್ಬೇಕು, ಸಖತ್ ವರ್ಕ್ ಮಾಡಬೇಕು ಅಂತ. ಆಮೇಲೆ ಹೆಂಗಿದ್ರು ಅಂದರೆ ಮೇಡಮ್, ಇವ್ರು ಇಷ್ಟು ಜನ ಬೆಳಗ್ಗೆ 7 o'clock first shot ತೆಗೆಯೋರು ನಮ್ಮ ಡೈರೆಕ್ಟ್ರು. ಒಂದು ಶಾಟ್ ತೆಗೆದ ಮೇಲೇ ಬ್ರೇಕ್ಫಾಸ್ಟು.
ಬೆಳಿಗ್ಗೆನೇ ಶುರು.
ಸೊ ಹೀರೋ ಬರಬೇಕು, ಹೀರೋಯಿನ್ ಬರಬೇಕು, ವೆಯ್ಟೇ ಮಾಡ್ತಾಯಿರಲ್ಲ. ಅದು ಬಿಟ್ಟು ಬೇರೆ ಏನಿದೆ ಎಲ್ಲ ತಗೊಂಬಿಡೋರು. ಸೊ ಹಾಗಾಗಿ ಎಲ್ಲ ನಮಗೆ ಅದೇನೋ ಅಂತಾರಲ್ಲ ಮೇಡಮ್, ದೇವರ ಅನುಗ್ರಹ ಅನಿಸುತ್ತೆ. ಎಲ್ಲ ಹಾರ್ಡ್ ವರ್ಕಿಂಗ್ ಪೀಪಲ್ ನಮ್ಮ ಜೊತೆ ಸೇರಿಕೊಂಡ್ರು. ಇನ್ನು ನೆಕ್ಸ್ಟ್ ಬಂದರೆ ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಮೇಡಮ್. ನಾನು ತುಂಬ ಚಿಕ್ಕವನು, ಅವರು ಕೆಲಸ ಡೆಡಿಕೇಶನಿಂದನೇ ಅವ್ರು ಇವತ್ತು ಈ ಮಟ್ಟಕ್ಕೆಲ್ಲ ಬಂದಿರೋದು. ಬಟ್ ಅವ್ರ ಸಹಕಾರನೂ ತುಂಬ ಇತ್ತು. ವಿಜಯ್ ಸರು, ರಚಿತಾ ಮೇಡಮ್ ಆಗಲಿ, ರಾಜ್ಬಿ ಸರ್ ಆಗಲಿ, ಇನ್ನೂ ಆಲ್ಮೋಸ್ಟ್ ಒಂದು 40 ಜನ ಆರ್ಟಿಸ್ಟ್ಗಳಿದ್ದಾರೆ ಮೇಡಮ್. ಹೆಸರು ಹೇಳ್ತಾ ಹೋದರೆ ಇನ್ನೊಂದು 5 ನಿಮಿಷ ಆಗುತ್ತೆ. ಎಲ್ಲರೂ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಪ್ರೊಡ್ಯೂಸರ್ಗೆ ತೊಂದರೆ ಕೊಡ್ದಿರ, ಸಿನಿಮಾಗೂ ತೊಂದರೆ ಆಗ್ದಿರ, ಇನ್ನೂ ಹೆಚ್ಚು ಮೆರುಗು ಬರೋ ಥರ ಮಾಡಿಕೊಟ್ಟಿದ್ದಾರೆ ಕೆಲಸನ.
ಓಕೆ,
ತುಂಬ ಖುಷಿ ಆಗ್ತಾಯಿದೆ.
ಓಕೆ, ಸೂಪರ್.